Namma aduge channel ವೀಕ್ಷಿಸುತ್ತಿರುವ ಎಲ್ಲ ಜನತೆಗೆ ನಮಸ್ಕಾರಗಳು. ಇವತ್ತಿನ ರೆಸಿಪಿ ಅವಲಕ್ಕಿ. ಅವಲಕ್ಕಿ ಒಂದು ಬೌಲ್ ತೊಗೊಂಡೇನಿ ರೀ, ಅವಲಕ್ಕಿ ಹಾಕ್ಕೊಂಡೇನಿ, ನೀರು ಹಾಕೋತೀನಿ. ಒಂದು ಎರಡು ಸಲ ತೊಳ್ಕೊಬೇಕ್ರಿ ಅವಲಕ್ಕಿ ನೀಟಾಗಿ, ಒಂದು ಎರಡು ಸಲ ತೊಳ್ಕೊಬೇಕ್ರಿ ಇದು. ಒಂದು ಬೌಲ್ ತೊಗೊಂಡು ತೆಗಿತೀನಿ ರೀ ಅವಲಕ್ಕಿ. ಭಾಳ ಜಾಸ್ತಿ ಹಿಂಡಿ ತೆಗಿಬೇಡ್ರಿ, ಭಾಳ ಉದುರು ಆಗ್ತದೆ ಅವಲಕ್ಕಿ. ಸ್ವಲ್ಪ ಹೊಲಸಿರ್ತಾವ್ರಿ ಅವಲಕ್ಕಿ, ಸ್ವಚ್ಛ ತೊಳ್ಕೊಬೇಕ್ರಿ ಅವು. ಆಮೇಲೆ ಒಂದು ಸ್ವಲ್ಪ ಪುಟಾಣಿ ತೊಗೊಂಡು ಮಿಕ್ಸಿಗೆ ಹಾಕೋತೀನಿ ರೀ. ನೀವು ಬೇಕಂದ್ರೆ ಹಾಕೋಬೋದು, ಬೇಡ ಅಂದ್ರೆ ಬಿಡ್ಬೋದು. ಗ್ಯಾಸ್ ಚಾಲು ಮಾಡಿ ಒಂದು ಕಡಾಯಿ ಇಟ್ಕೋತೀನಿ ರೀ. ಎಣ್ಣೆ ಹಾಕೋತೀನಿ ರೀ. ಶೇಂಗಾ ತ ಶೇಂಗಾ ಹಾಕೋತೀನಿ ರೀ. ಹಸಿ ಶೇಂಗಾ ಅದಾವ, ಅದಕ್ಕಾಗಿ ನಾ ಮೊದಲೇ ಹಾಕೋತೀನಿ ರೀ.
ಹಾಕ್ತೇನೆ.
ನೀವು ಹುರಿದು ಶೇಂಗಾ ಇದ್ದಂದ್ರೆ ಆಮೇಲೆ ಹಾಕೋಬೋದು. ಸಾಸಿವೆ ಹಾಕೋತೀನಿ ರೀ. ಶೇಂಗಾ ಸ್ವಲ್ಪ ಹುರಿಬೇಕ್ರಿ ಅದ್ರಾಗ ಎಣ್ಣೆಗೆ.
ಊಟಕ್ಕೆ ಊಟ.
ಆಮೇಲೆ ಜೀರಿಗೆ ಹಾಕೋತೀನಿ. ಸಾಸಿವೆ ಜೀರಿಗೆ ಹಾಕೊಂಡ ನಂತರ ಚಟಪಟ ಸಿಡಿಬೇಕ್ರಿ ಇವು. ಎಣ್ಣೆಗೆ ಚಟಪಟ ಅಂದು ಸೌಂಡ್ ನಿಂದಿರ್ಬೇಕು. ಅವಾಗ ಕರಿಬೇವು ಹಾಕೋತೀನಿ ರೀ. ಕರಿಬೇವು ಎಟ್ಟು ಹಾಕೋತೀರಿ ಅಷ್ಟು ಟೇಸ್ಟ್ ಬರ್ತದೆ ರೀ ಕರಿಬೇವ್ದು.
ನಾನು ಮನೆ ಮನೆಗೆ ಹೋಗ್ಯಾವ ಅಲ್ಲಿ ಮಾಮ.
ಹಸಿ ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ ರೀ. ಎಣ್ಣೆಗೆ ಹಸಿಮೆಣ್ಸಿನ್ಕಾಯಿ ಹಾಕೊಂಡೇವಂದ್ರೆ ಖಾರ ಜಾಸ್ತಿ ಬಿಡ್ತದೆ ರೀ. ಮೊದಲೇ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು ರೀ. ಟೊಮಾಟೊ ಹಾಕೋತೀನಿ. ನಾವು ಖಾರ ಜಾಸ್ತಿ ತಿಂತೇವೆ, ಅದಕ್ಕಾಗಿ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡೀನಿ ರೀ. ಜರ ಟೊಮಾಟೊ ಸಾಫ್ಟ್ ಆಗ್ಬೇಕು ರೀ ಇದು. ಟೊಮಾಟೊ ಸಾಫ್ಟ್ ಆಗ್ಯದ್ರಿ. ಈಗ ಚೆಂದ ಮಿಕ್ಸ್ ಮಾಡ್ಕೋಬೇಕ್ರಿ ಅದು. ಸಾಫ್ಟ್ ಆಗ್ಲತ್ತದ ರೀ. ಸಾಫ್ಟ್ ಆಗ್ಯದ, ಈರುಳ್ಳಿ ಹಾಕೋತೀನಿ ನೋಡಿರಿ. ಈರುಳ್ಳಿ ಜಾಸ್ತಿ ಬೇಯಿಸ್ಕೋಬಾರ್ದು ರೀ ಇದು. ಜಾಸ್ತಿ ಬೇಯಿಸ್ಕೊಂಡ್ರೆ ಅವಲಕ್ಕಿ ಟೇಸ್ಟ್ ಆಗಲ್ಲ ರೀ ಇದು. ಈ ಥರ ಮಾಡ್ಕೊಂಡು ನೋಡಿರಿ ನೀವು. ಸುಮ್ಮ ಅವಲಕ್ಕಿ ಸ್ವಲ್ಪ ಎಣ್ಣೆಗ ಸುಮ್ಮ ತಿರುವಾಡ್ಬೇಕ್ರಿ ಇದು. ಜಾಸ್ತಿ ಬೇಯಿಸ್ಕೋಬೇಡ್ರಿ ಅದು ಎಣ್ಣೆಗ. ಅರ್ಶಿನ ಹಾಕೋತೀನಿ ರೀ. ನೋಡ್ಕೊಂಡು ಅರ್ಶಿನ ಹಾಕೋರಿ. ಸ್ವಲ್ಪ ತಿರುವಾಡ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ನೋಡ್ಕೊಂಡು ಹಾಕೋರಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋರಿ. ತಿರುವಾಡಿನ ಅವಲಕ್ಕಿ ಹಾಕೋತೀನಿ ನೋಡ್ರಿ ಈಗ. ಅವಲಕ್ಕಿ ಅಷ್ಟು ಉಬ್ಬ್ಯದ ನೋಡ್ರಿ ಈಗ. ಅವಲಕ್ಕಿ ಉಬ್ತದ್ರಿ ಇದು ತೊಳೆದಿಡಾನ ನೋಡ್ರಿ. ನಮ್ಮ ಮನ್ಯಾಗ ಜಾಸ್ತಿ ಜನ ಅದಾರ ರೀ, ಅದಕ್ಕೆ ನಾವು ಜಾಸ್ತಿ ಮಾಡ್ಕೊಳತ್ತೀವಿ. ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಮಾಡ್ಕೋರಿ. ಒಂದು ಸ್ವಲ್ಪ ಪೌಡ್ರ, ಪುಟಾಣಿ ಪೌಡ್ರ್ ಹಾಕೋತೀನಿ ರೀ. ನೀವು ಬೇಕಾದ್ರೆ ಹಾಕೋರಿ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೋರಿ. ಉಳ್ಳಾಗಡ್ಡಿ ಜಾಸ್ತಿ ಬೇಯಿಸ್ಕೋಬೇಡ್ರಿ ಇದು. ಈ ಥರ ಮಾಡಿ ನೋಡಿರಿ, ಎಷ್ಟು ಟೇಸ್ಟ್ ಇರ್ತದೆ.
ತಡದ ಹಿಡಿ ನೋಡೇನ.
ಕಮೆಂಟ್ ಮಾಡಿ ಹೇಳ್ರಿ. ನಮಸ್ಕಾರ ರೀ.